ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ ಒನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ರೆಡ್ಡಿ, ಇವರನ್ನೆಲ್ಲ ಇನ್ನು ಅರ್ಧ ಗಂಟೆ ಒಳಗೆ ಖಾಲಿ ಮಾಡಿಸು, ಹೋಗ್ಲಿಲ್ಲ ಅಂದರೆ ಲಾಠಿ ಚಾರ್ಜ್ ಮಾಡಿಸಿ, ಇವರ ದೊಂಬರಾಟ ನೋಡೋಕಾಗ್ತಿಲ್ಲ ಇರಿಸು ಮುರಿಸಿನಲ್ಲೇ ಹೇಳಿದ ಅಗ್ನಿ ಧ್ವನಿಯೂ ಗಡುಸಾಗಿತ್ತು. ಅಣ್ಣ, ಅವರು ಗಲಾಟೆ ಮಾಡಿ ದೊಂಬಿ ಎಬ್ಬಿಸ್ಲಿಲ್ಲ, ಯಾರ ಪ್ರಾಣಕ್ಕೂ ಅಪಾಯ ಮಾಡಿಲ್ಲ, ಯಾವುದೇ ಆಸ್ತಿ ಪಾಸ್ತಿ ನಷ್ಟ ಮಾಡಿಲ್ಲ, ಬದಲಾಗಿ ಶಾಂತಿಯಿಂದ ಪ್ರತಿಭಟನೆ ಮಾಡ್ತಿದ್ದಾರೆ ಮಾತಿನಲ್ಲಿ. ಇವಾಗ ನಾವು ಅವರಿಗೆ ಲಾಠಿ ಚಾರ್ಜ್ ಮಾಡಿಸಿದ್ರೆ ಮುಗೀತು ಕತೆ. ಯಾರನ್ನ ಎದುರಾಕೊಂಡ್ರೂ ಸ್ಟೂಡೆಂಟ್ಸ್ನ ಮಾತ್ರ ಎದುರಾಕೋಬಾರ್ದು. ಸ್ಟೂಡೆಂಟ್ಸ್ನಲ್ಲಿರುವ ಒಗ್ಗಟ್ಟು ನಿಮಗೆ ಗೊತ್ತಿಲ್ವೇ? ಆಮೇಲೆ ನೀವಲ್ಲ, ನೀವು ಹಾಕಿರೋ ಏನು ಸಿಗದಂತೆ ಮಾಡ್ತಾರೆ ಎಚ್ಚರಿಕೆ ನೀಡಿದ ವೀರೇಶ್. ವೀರೇಶ್ ಮಾತಿನಲ್ಲಿ ಯಾವಾಗಲೂ ಸತ್ಯವೇ ಅಡಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆಸ್ಪತ್ರೆಯಿಂದ ಸೀದಾ ನ್ಯಾಯಾಲಯಕ್ಕೆ ಬಂದಿದ್ದಳು ಕಡಲು. ಹೊರಗಡೆ ಜನಸಂದಣಿ ತುಂಬಿತ್ತು. ಅವರೆಲ್ಲರ ಕೂಗು ನ್ಯಾಯಾಧೀಶರವರೆಗೂ ತಲುಪಿತ್ತು. ನ್ಯಾಯಾಲಯದ ಆವರಣದೊಳಗೆ ಕನಕ, ತಾತ, ತೇಜು ಮಾತ್ರ ಅವಳೊಂದಿಗೆ ಬಂದಿದ್ರು. ಧರಣಿಯನ್ನ ಅಲ್ಲಿಯೇ ಬಿಟ್ಟು ಬಂದರು. ಜೊತೆಗೆ ಭಾನುವನ್ನ ಇರು ಎಂದರೂ ಇರದೆ ಇವರಿಂದೆಯೇ ಬಂದಿದ್ದ. Your honour, ನನ್ನ ಕಕ್ಷಿದಾರರು ಮತ್ತೆ ಜವಾಬ್ದಾರಿಯುತ ಸ್ಥಾನದಲ್ಲೂ ಇರುವಂತಹ ಕಡಲು ಮೇಡಂನವರ ಮೇಲೆ ಗಾಂಜಾ ಕೇಸಿನ ಆರೋಪವಿದೆ. ಆದರೆ ಅವರಿಗೂ ಅವರ ಮನೆಯಲ್ಲಿ ಸಿಕ್ಕ ಗಾಂಜಾಗೂ ಯಾವುದೇ ಸಂಬಂಧವಿಲ್ಲ. ಇಷ್ಟು ದಿನ ಇಲ್ಲದ್ದು ಮೊನ್ನೆ ಗಾಂಜಾ ಕೇಸಿಗೆ ಸಂಬಂಧಪಟ್ಟ ಕೆಲವರನ್ನ ಅರೆಸ್ಟ್ ಮಾಡಿದಾಗಲೇ ಹೇಗೆ ಇವರ ಮನೆಯಲ್ಲಿ ಸಿಗುತ್ತೆ? ಲಾಯರ್ ಪಶುಪತಿರಾಯರ ಮಾತು ಮುಂದುವರೆಯುವಾಗಲೇ, ಅಬ್ಜೆಕ್ಷನ್ your honour, ಇಷ್ಟು ದಿನ ಸಿಗದಿದ್ದ ಆರೋಪಿಗಳೆಲ್ಲ ಬಲೆಗೆ ಬಿದ್ದದ್ದು ಮೊನ್ನೆಯೇ. ಇದರಲ್ಲಿ ಅವ್ರು ತಪ್ಪು ಮಾಡಿಲ್ಲ ಅನ್ನೋಕೆ ಸಾಕ್ಷಿ ಏನು? ಸುಮ್ಮನೆ ಏನು ಆಧಾರವಿಲ್ಲದೆ ಕೋರ್ಟ್ನ ಸಮಯ ಹಾಳು ಮಾಡ್ತಿದ್ದಾರೆ. ಅಪರಾಧಿ ಕಡಲು ಮತ್ತವರಿಗೆ ಶಿಕ್ಷೆ ಆಗಬೇಕು. ಜನರಿಗೆ ಈ ಅಧಿಕಾರಿಗಳು ಯಾವ ಸಂದೇಶ ಕೊಡಲು ಹೊರಟಿದ್ದಾರೋ ತಿಳಿಯುತ್ತಿಲ್ಲ. ಮೇಲೆದ್ದವರೇ ಪಶುಪತಿರಾಯರ ವಾದವನ್ನ ವಿರೋಧಿಸಿದರು ಗೋಪಾಲ್ರವರು. Objection suspended. ಸಾಕ್ಷಿ ಸಮೇತ ವಿವರವಾಗಿ ತಿಳಿಸಿ ಪಶುಪತಿ. ಜಡ್ಜ್ ಮಾತಿಗೆ thanks your honour ಎಂದ ಅನಂತರಾಯರು ಗಾಂಜಾ ಬೆಳೆಯುತ್ತಿದ್ದಾರೆಂದು ಅಬಕಾರಿ ಇಲಾಖೆಯ ತಪತಿಯವರಿಗೆ ವಿಷಯ ತಿಳಿಸಿದ್ದೇ ಕಡಲು ಅವರು. ಬೇಕಿದ್ರೆ ತಪತಿಯವರು ಇಲ್ಲೇ ಇದ್ದಾರೆ, ಅಗತ್ಯವಿದ್ರೆ ವಿಚಾರಿಸಿ.
ಅಂಥದ್ದರಲ್ಲಿ ಅವರು ಅದನ್ನು ಸೇವನೆ ಮಾಡ್ತಿದ್ದಾರೆ ಅಂದರೆ ನಂಬಲು ಅಸಾಧ್ಯ. ಅವರು ಇವರೆಲ್ಲರ ಅಕ್ರಮ ಚಟುವಟಿಕೆ ಬಯಲಿಗೆ ತಂದಿದ್ದಕ್ಕೆ ಅವರನ್ನು ಈ ಕೇಸ್ನಲ್ಲಿ ಸಿಕ್ಕಿಸುವ ಸಲುವಾಗಿ ಹೂಡಿದ ಸಂಚಿದು. ಅಷ್ಟೇ ಅಲ್ಲ your honour, ಲಾಕಪ್ನಲ್ಲೇ ಮಾಡದ ತಪ್ಪಿಗೆ ವಿಚಾರಣೆ ನೆಪಹೂಡಿ ಇನ್ಸ್ಪೆಕ್ಟರ್ ಗಿರಿಧರ ಇವರ ಮೇಲೆ ಕೈ ಮಾಡಿದ್ದಾನೆ. ಅವರಿಗೂ ಸರಿಯಾದ ಶಿಕ್ಷೆ ವಿಧಿಸಬೇಕು. ನಿನ್ನೆ ರಾತ್ರಿ ಇನ್ಸ್ಪೆಕ್ಟರ್ ಗಿರಿಧರ ಅವರಿಗೆ ಹೊಡೆದ ಪರಿಣಾಮ ಚಿಕಿತ್ಸೆಗೆ ಸರ್ಕಾರಿ ಹಾಸ್ಪಿಟಲ್ಗೆ ಸೇರಿಸಲಾಯಿತು. ಅಲ್ಲಿಯೂ ಅವರ ಬ್ಲಡ್ನಲ್ಲಿ ಯಾವುದೇ ಮಾದಕ ವಸ್ತುಗಳು ಬಳಸಿಲ್ಲವೆಂದು ಅವರನ್ನು ಪರೀಕ್ಷೆಗೆ ಗುರಿ ಮಾಡಿದಾಗ ತಿಳಿದು ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಇಲ್ಲಿದೆ ನೋಡಿ. ಅವರ ಮುಂದಕ್ಕೆ ಮೆಡಿಕಲ್ ರಿಪೋರ್ಟ್ ವರ್ಗಾಯಿಸಿದರು. ಅಬ್ಜೆಕ್ಷನ್ your honour, ಕಡಲು ಅವರು ಗಾಂಜಾ ವ್ಯಸನಿ ಎಂಬುದಕ್ಕೆ ಅವರ ಮನೆಯಲ್ಲಿ ದೊರೆತ ಗಾಂಜಾ ಪ್ಯಾಕೆಟ್ ಮೇಲಿನ ಇವರ ಬೆರಳಚ್ಚೆ ಸಾಕ್ಷಿ. ಇಲ್ಲಿದೆ ಅದರ ಡೀಟೇಲ್ಸ್. ಗೋಪಾಲರವರು ತಮ್ಮ ಬಳಿಯಿದ್ದ ಸಾಕ್ಷಿ ಮುಂದಿಟ್ಟರು. ಪರಿಶೀಲಿಸಿ ಇದಕ್ಕೆ ನೀವೇನು ಹೇಳ್ತೀರಾ ಪಶುಪತಿ? ಕೇಳಿದ್ದರು ಜಡ್ಜ್. Your honour, ನಾನು ಪೊಲೀಸ್ನವರಿಗೆ ಗುಟ್ಟಾಗಿ ತಿಳಿಸಿ ಕಡಲೂರವರ ವಿರುದ್ಧ ಪ್ರಾಣಾಪಾಯವಿದೆ ಎಂದು ದೂರು ದಾಖಲಿಸಿದ ಸೋಮುವನ್ನ ವಿಚಾರಿಸಬೇಕು. ದಯವಿಟ್ಟು ಅನುಮತಿ ನೀಡಿ, ಶಾಂತವಾಗಿ ಹೇಳಿದರು ಪಶುಪತಿರಾಯರು. ಸೋಮು ಕಂಪ್ಲೇಂಟ್ ನೀಡಿದ್ದಾನೆಂದು ಅಲ್ಲಿಗೆ ಬಂದಾಗಲೇ ತಿಳಿದದ್ದು. ಸೋಮು ಹೆದರುತ್ತಲೇ ಕಟಕಟೆಗೆ ಬಂದ. ನಿನ್ನ ಹೆಸರೇನು? ಸೋಮು. ನಿಂಗೆ ಕಡಲೂರವರು ಹೇಗೆ ಪರಿಚಯ? ನಾನು ಪ್ರತಿದಿನ ಅವ್ರ ಮನೆಗೆ ಕುಡಿಯುವ ನೀರು ಹಾಕ್ತೀನಿ. ದಿನ ಒಂದೊಂದು ಬಾಟಲ್ ನೀರು ಹಾಕ್ತೀಯಾ? ಹ್ಞೂ. ಯಾಕೆ? ಅವರ ಮನೆ ನೀರು ಯೂಸ್ ಮಾಡೋದು ನಾಲ್ಕು ಜನ. ಮೇಡಮ್ ದಿನಪೂರ್ತಿ ಆಚೆ ಬೇರೆ ಇರ್ತಾರೆ. ಅಂಥದ್ರಲ್ಲಿ ದಿನಕ್ಕೆ ಒಬ್ಬೊಬ್ಬರು ಐದು ಲೀಟರ್ ನೀರು ಕುಡ್ದು ಬಿಡ್ತಾರಾ? ಹೌದಾ ಕಡಲೂರವರೇ? ತಮಾಷೆಯಾಗೆ ಕೇಳಿದರು. ಇಲ್ಲ ಇಲ್ಲ, ದಿನ ಬಿಟ್ಟು ದಿನ, ನಾನು ಮರೆತು ಹೇಳ್ದೆ. ಪೆಚ್ಚಾಗಿ ನಕ್ಕ ಆತ. ಹೋ, ಅದು ಹೇಗೆ ಮರ್ತೆ? ಅಬ್ಜೆಕ್ಷನ್ your honour, ಪಶುಪತಿರಾಯರು ಕೇಸಿಗೆ ಸಂಬಂಧವಿಲ್ಲದ ಪ್ರಶ್ನೆ ಮಾಡ್ತಿದ್ದಾರೆ, ಎದ್ದು ನಿಂತು ಆಕ್ಷೇಪಿಸಿದರು ಗೋಪಾಲರವರು. Objection overruled, you can proceed ಎಂದರು ಜಡ್ಜ್. Thanks my lord ಎಂದು ಮುಂದುವರೆಸಿದ್ರು. ಮುಖ ಗಂಟಾಕಿಕೊಂಡು ಕುಳಿತರು ಗೋಪಾಲ್ರವರು. ನಿಂಗೆ ಕಡಲೂರವರು ಗಾಂಜಾ ಸೇವನೆ ಮಾಡ್ತಾರೆ ಅಂತ ಹೇಗೆ ಗೊತ್ತು? ನಾನು ನೋಡಿದ್ದೆ, ಪಟ್ಟನೆ ಉತ್ತರಿಸಿದ. ಹೇಗೆ ಸೇವನೆ ಮಾಡ್ತಿದ್ರು? ಮತ್ತೆ ಕೇಳಿದ್ರು. ಉತ್ತರಿಸಲಿಲ್ಲ ಆತ. ನೋಡಿದೆ ಅಂದಲ್ವಾ, ಮತ್ತೆ ಹೇಗೆ ಹೇಳು? ಅವನಿಂದ ಉತ್ತರ ಬರದಾಗ, my lord, ಇದೆಲ್ಲ ಪ್ರೀ ಪ್ಲ್ಯಾನ್. ಇವರು ಹೇಳ್ದಂತೆ ಆ ಬೆರಳಚ್ಚು ಕಡಲೂರವರದೇ. ಆದರೆ ಅದನ್ನು ನ್ಯೂಸ್ ಪೇಪರ್ ಓದುತ್ತಾರೆಂದು ತಿಳಿದಿದ್ದವರು ಈ ಕವರ್ ಅದರ ಮೇಲಿಟ್ಟಾಗ ಅದನ್ನು ತೆಗೆದು ಪಕ್ಕಕ್ಕಿಟ್ಟಿದ್ರು. ಅದನ್ನೇ ತಗೊಂಡು ಅದರಲ್ಲಿ ಗಾಂಜಾ ತುಂಬಿ ಮತ್ತೆ ಇವನೇ ಅವರ ಮನೆಗಿಟ್ಟು ಬರುವಂತೆ ಹೇಳಿದ್ರು. ಅದನ್ನು ಮಾಡಿದ ಸಹ ಹೌದಲ್ವಾ ಸೋಮಣ್ಣ? ಅವನತ್ತ ತಿರುಗಿ ಪ್ರಶ್ನಿಸಿದ್ರು.
ಇಲ್ಲ ಇಲ್ಲ, ನನಗ್ಯಾರೂ ಹೇಳ್ಕೊಟ್ಟಿಲ್ಲ ಬೆವರುತ್ತಲೇ ಹೇಳಿದ್ದ. ನೀನಾಗಿ ಸತ್ಯ ಒಪ್ಕೊಂಡು ನಡೆದ ಘಟನೆ ಹೇಳಿದ್ರೆ ಶಿಕ್ಷೆ ಕಡಿಮೆ ಆಗುತ್ತೆ. ನಾವಾಗಿ ಸಾಕ್ಷಿ ಸಮೇತ ನಿರೂಪಿಸಿದ್ರೆ ನಂತರ ನಿನಗೆ ಬಿಟ್ಟಿದ್ದು. ಯೋಚನೆ ಮಾಡು ಎಂದರು. ಅಬ್ಜೆಕ್ಷನ್ your honour ಎದ್ದು ನಿಂತರು ಗೋಪಾಲ್ರವರು. ಸುಮ್ಮನೆ ಅನಾವಶ್ಯಕ ಮಾತನಾಡುತ್ತಾ ಕೋರ್ಟ್ನ ಸಮಯ ತಿಂತಿದ್ದಾರೆ ಪಶುಪತಿರಾಯರು ವಿರೋಧ ವ್ಯಕ್ತಪಡಿಸಿದರು. ಅಬ್ಜೆಕ್ಷನ್ ಓವರ್ರೂಲ್ಡ್, ಮುಂದುವರಿಸಿ. Your honour, ಸಮಯ ಹಾಳು ಮಾಡಲು ನನಗೂ ಇಷ್ಟವಿಲ್ಲ. ಈ ಕೇಸಿಗೆ ಮತ್ತೊಂದು ಸಾಕ್ಷಿ ಕಾಲೇಜು ವಿದ್ಯಾರ್ಥಿನಿ ವರ್ಧಿನಿ ಮತ್ತು ಅದೇ ಕಾಲೇಜಿನ ಕೆಲವು ವಿದ್ಯಾರ್ಥಿಗಳು. ದಯವಿಟ್ಟು ಆ ಹುಡುಗಿಯನ್ನ ವಿಚಾರಣೆ ಮಾಡಲು ಅನುಮತಿ ಕೊಡಿ. ಸೋಮು ಬಂದ ನಂತರ ಕಟಕಟೆ ಹತ್ತಿದಳು ವರ್ಧಿನಿ. ನಿನ್ನ ಹೆಸರು? ವರ್ಧಿನಿ. ನೀನು ಏನು ಮಾಡ್ಕೊಂಡಿದ್ಯಾ? ಡಿಗ್ರಿ ಎರಡನೇ ವರ್ಷ. ನಿಂಗೆ ಈ ಕಡಲು ಮೇಡಮ್ ಗೊತ್ತಾ? ಹ್ಞೂ ಗೊತ್ತು. ಇವರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇವತ್ತಿಲ್ಲಿಗೆ ಬಂದು ಇಷ್ಟು ಧೈರ್ಯವಾಗಿ ಸಾಕ್ಷಿ ಹೇಳೋಕೆ ಇವರ ಪ್ರೋತ್ಸಾಹವೇ ಕಾರಣ. ಹಾಗೆ ನಿಂಗೆ ಸೋಮು ಗೊತ್ತಾ? ಹ್ಞೂ ಗೊತ್ತು. ನಮ್ಮ ಮಾವನ ಮನೇಲಿ ನೋಡಿದ್ದೆ. ನಿಮ್ಮ ಮಾವ ಯಾರು? ಅವ್ರಿಗೂ ಇವ್ರಿಗೂ ಹೇಗೆ ಪರಿಚಯ? ನಮ್ಮ ಮಾವ ದಶರಥ್. ಆದರೆ ಅವ್ರಿಗೂ ಇವ್ರಿಗೂ ಹೇಗೆ ಪರಿಚಯವಾದದ್ದು ಅಂತ ಗೊತ್ತಿಲ್ಲ. ನಮ್ಮ ಮಾವನ ಮನೆಯಲ್ಲಿ ಕೆಲಸ ಮಾಡೋರನ್ನ ನಮ್ಮ ಕಾಲೇಜ್ ಕ್ಯಾಂಪಸ್ನಲ್ಲಿ ಸುಮಾರು ಬಾರಿ ನೋಡಿದ್ದೆ. ಹಾಗೆ ಪದೇ ಪದೇ ಬರೋದ್ರಿಂದ ಅನುಮಾನ ಬಂದು ಅವರನ್ನು ಹಿಡಿದು ಕೇಳಿದಾಗ ತಿಳಿಯಿತು. ಮತ್ತವರು ನಾನು ಅವರ ಸೊಸೆಯೆಂದು ಯಾರಿಗೂ ಹೇಳುವುದಿಲ್ಲವೆಂದು ಗಾಂಜಾ ವಿಷಯ ಹೇಳಿದ್ದು. ಇದಾದ ನಂತರ ಅನೇಕ ಬಾರಿ ನಾನೇ ದೂರದಿಂದ ವಿಡಿಯೋ ಮಾಡಿದ್ದೀನಿ. ಅಷ್ಟೇ ಅಲ್ಲ, ಸೋಮುಗೆ ಮಾವ ಹೆದರಿಸಿ ಈ ಕೆಲಸ ಮಾಡಿರೋದು. ಅದರ ವಿಡಿಯೋ ಕೂಡ ಇದೆ. ಎರಡನ್ನೂ ತನ್ನಲ್ಲಿದ್ದ ಪೆನ್ಡ್ರೈವ್ನಲ್ಲಿ ಭದ್ರವಾಗಿ ಸ್ಟೋರ್ ಮಾಡಿಟ್ಟಿದ್ದಳು. ಅದನ್ನು ನ್ಯಾಯಾಧೀಶರು ಪರಿಶೀಲಿಸಿದರು. ಅದಕ್ಕೆ ನಾನು ನಮ್ಮ ಮಾವನ ಮನೆ ಬಿಟ್ಟು ಹಾಸ್ಟೆಲ್ ಸೇರಿದ್ದು. ನಮ್ಮಪ್ಪ ಅಮ್ಮನಿಗೆ ಈ ವಿಷಯ ಗೊತ್ತಿಲ್ಲ. ನಮ್ಮ ಕಾಲೇಜ್ನಲ್ಲಿ ಅನೇಕ ಸ್ಟೂಡೆಂಟ್ಸ್ಗೆ ಗಾಂಜಾ ಯಾರು ಬೆಳೆಯುತ್ತಾರೆ ಎನ್ನುವ ಮಾಹಿತಿ ಇತ್ತು. ನಾನು ಇದನ್ನು ಕಡಲು ಮೇಡಮ್ಗೆ ತಿಳಿಸಿದ್ದೆ. ಅವರೇ ಅದನ್ನು ಅಬಕಾರಿ ಇಲಾಖೆಗೆ ತಿಳಿಸಿದ್ದು. ಅದಕ್ಕೂ ಮೊದಲು ಎಲ್ಲ ವಿದ್ಯಾರ್ಥಿಗಳಿಗೂ ಸರಿದಾರಿ ತೋರಿಸಿದ್ರು. ಗಾಂಜಾ ವ್ಯಸನದಿಂದ ಮುಕ್ತಿಗೊಳಿಸಿದ್ರು. ಅದಕ್ಕಾಗಿ ಮೇಡಮ್ ಮೇಲೆ ನಮ್ಮ ಮಾವ ಈ ರೀತಿ ಆರೋಪ ಬರುವ ಹಾಗೆ ಮಾಡಿದ್ದು. ಇದರಲ್ಲಿ ಮೇಡಮ್ದೇನು ತಪ್ಪಿಲ್ಲ. ಮೇಡಮ್ ನಿರಪರಾಧಿ. ಎಲ್ಲರಿಗೂ ಒಳ್ಳೆಯದು ಬಯಸೋ ಮನಸ್ಸು ಅವರದು. ಯಾಕೆ ಹೊರಗೆ ನಿಂತ ಯಾ ಯುವ ಸಮೂಹ ಜನಸಮೂಹವೇ ಸಾಕ್ಷಿ. ಜೊತೆಗೆ ಇಲ್ಲಿ ನಿಂತಿರುವ ಹಿಂದೆ ಗಾಂಜಾ ಉಪಯೋಗಿಸ್ತಿದ್ದ ಉಪಯೋಗಿಸುತ್ತಿದ್ದ ವಿದ್ಯಾರ್ಥಿಗಳೇ ಸಾಕ್ಷಿ. ಇದಕ್ಕೆ ನೀವೇನು ಹೇಳ್ತೀರಾ ಗೋಪಾಲ್?
ಬೆವರು ಒರೆಸಿಕೊಂಡ್ರು. ಯಾಕಂದರೆ ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ ಅವರ ಮಾತು. ಅವರಿಂದ ಉತ್ತರ ಬರದಾಗ ಕೊನೆಗೆ ಕಡಲುವನ್ನ ಕೇಳಿದ್ರು. ಧರ್ಮವನ್ನ ನಾವು ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಯುತ್ತೆ ಅಷ್ಟೇಳಿ ಧನ್ಯವಾದ ತಿಳಿಸಿದ್ಲು ಕಡಲು. ಆರೋಪ ಪ್ರತ್ಯಾರೋಪದ ನಂತರ ಎರಡು ಕಡೆಯ ವಾದ ವಿವಾದ ಗಮನಿಸಿ ಅಂತಿಮ ನಿರ್ಧಾರ ಒಬ್ಬ ನಿಷ್ಠಾವಂತ ಅಧಿಕಾರಿ ಮೇಲೆ ವಿಚಾರಣೆ ಮಾತ್ರ ನಡೆಸದೆ ಅವರ ಮೇಲೆ ಕೈ ಮಾಡಿದ ಕಾರಣ ಇನ್ಸ್ಪೆಕ್ಟರ್ ಗಿರಿಧರ ಅದನ್ನು ತಪ್ಪೆಂದು ಒಪ್ಪಿಕೊಂಡ ಕಾರಣ ಆರು ತಿಂಗಳು ಸಸ್ಪೆಂಡ್ ಮಾಡಲಾಗಿದೆ. ಅದೇ ರೀತಿ ಸೋಮು ಬೇಕೆಂದು ಮಾಡಿಲ್ಲವಾದರೂ ಅದನ್ನು ಪರೋಕ್ಷವಾಗಿ ಪೊಲೀಸ್ನವರಿಗೆ ತಿಳಿಸಬಹುದಿತ್ತು. ಆದರೆ ಮನೆಯವರಿಗಾಗಿ ಆ ಧೈರ್ಯವೂ ಮಾಡದ ಕಾರಣ ಹತ್ತು ಸಾವಿರ ದಂಡ ವಿಧಿಸಲಾಗಿದೆ. ಇನ್ನು ವಶಪಡಿಸಿಕೊಂಡಿರುವ ಗಾಂಜಾದ ರೂವಾರಿ ದಶರಥ್ ಆಗಿರೋದ್ರಿಂದ ಎನ್ ಡಿ ಪಿ ಎಸ್ ಕಾಯಿದೆ ಸೆಕ್ಷನ್ ಇಪ್ಪತ್ತರ ಪ್ರಕಾರ ವಾಣಿಜ್ಯ ಕಾರಣಕ್ಕೆ ಗಾಂಜಾ ಬೆಳೆದುದಾಗಿ ಸಾಬೀತಾದ್ದರಿಂದ ದಶರಥ್ ರವರಿಗೆ ನ್ಯಾಯಾಲಯವು ಇಪ್ಪತ್ತು ವರ್ಷಗಳವರೆಗೆ ಕಠಿಣ ಸೆರೆವಾಸವನ್ನು ಮತ್ತು ಎರಡು ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಿದೆ. ಅಲ್ಲಿಯೇ ಏನು ಗೊತ್ತಿಲ್ಲದಂತೆ ಕುಳಿತಿದ್ದ ದಶರಥ್ನನ್ನು ಹಿಡಿದು ಎಲ್ಲರ ಮುಂದೆ ನಿಲ್ಲಿಸಿದ್ದ ತೇಜು. ತನ್ನ ಸೊಸೆಯೇ ತನ್ನ ವಿರುದ್ಧ ಸತ್ಯ ಅರುಹಿದಾಗ, ಪ್ರಪಂಚಕ್ಕೆ ನಿಜಾಂಶ ಏನೆಂದು ತಿಳಿದಾಗ ತಲೆ ತಗ್ಗಿಸದೆ ವಿಧಿಯಿಲ್ಲ. ತಾನು ಮಾಡಿದ ಅಷ್ಟು ಕುತಂತ್ರ ನೀರಲ್ಲಿ ಹೋಮ ಮಾಡಿದಂತಾಯ್ತು ಎಂದುಕೊಂಡ. ಅವನಿಗೆ ಸಣ್ಣ ಯೋಚನೆಯೂ ಇರಲಿಲ್ಲ ಹೀಗೆ ವರ್ಧಿನಿ ಸಾಕ್ಷಿಯಾಗುವಳೆಂದು. ಅಗ್ನಿಯು ನಡೆಸುತ್ತಿದ್ದ ಗಾಂಜಾ ವ್ಯವಹಾರ, ಆದರೆ ಅವ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಸರಬರಾಜು ಮಾಡ್ತಿರ್ಲಿಲ್ಲ. ಅದಕ್ಕಾಗಿ ಸಿಕ್ಕಿದ್ದು ಅಗ್ನಿ ಕಡೆಯವರೇ. ಎಲ್ಲ ಕೇಸ್ ಹೋದದ್ದು ದಶರಥ್ ಮೇಲೆ. ಅವನು ಮಾಡಿದ್ದು ಮಾಡದ್ದು ಎಲ್ಲವೂ. ವಿಷಯ ತಿಳಿದ ಅಗ್ನಿ ನಿರಾಳನಾದ. ನ್ಯಾಯಾಧೀಶರು ಅವಳ ಮೇಲಿನ ಜನರ ಅಭಿಮಾನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ತೀರ್ಪು ಮುಗಿದ ನಂತರ, ನಾನು ಸಿನಿಮಾದ ಹೀರೋಗಳಿಗೂ ಮತ್ತು ಸಿನಿಮಾದಲ್ಲಿ ಮಾತ್ರ ನೋಡಿದ್ದೆ, ಆದರೆ ಅವ್ರ ನಟನೆಗೆ ಅಭಿಮಾನಿಗಳು. ನೀನು ವ್ಯಕ್ತಿತ್ವದಲ್ಲಿ ಅಭಿಮಾನಿಯಾದೆ. You are really great. ಉತ್ತಮ ಭವಿಷ್ಯವಿದೆ ಮಗು. ಒಳ್ಳೆ ಕೆಲಸ ಮಾಡೋದು ಯಾವತ್ತೂ ನಿಲ್ಲಿಸಬೇಡ. God bless you my child. ಆಶೀರ್ವಾದ ಮಾಡಿ ಹೊರಟರು. ತಾತನ ಬಳಿ ಬಂದು ಅವರ ಕಾಲಿಗೆರಗಿ ನಮಸ್ಕಾರ ಮಾಡಿದವಳು ಅವರನ್ನಪ್ಪಿ ತನ್ನ ಸಂತೋಷ ವ್ಯಕ್ತಪಡಿಸಿದ್ಲು. ವರ್ಧಿನಿಗೆ ಒಂದು ಅಪ್ಪುಗೆ ನೀಡಿ ಧನ್ಯವಾದ ತಿಳಿಸಿ ಸೋಮುವನ್ನ ಕಳಿಸಿದ ಪುಣ್ಯಾತ್ಮನ ಹುಡುಕಾಡಿದ್ಲು. ಆದರೆ ಆತ ಸಿಗಲಿಲ್ಲ. ಹೊರಗಡೆ ಬಂದು ನೋಡಿದ್ರೆ ಜನರ ದಂಡೇ ಅಲ್ಲಿ ನೆರೆದಿತ್ತು. ಎಲ್ಲರಿಗೂ ಕೈ ಮುಗಿದಳು. ಅದೆಷ್ಟು ಪ್ರೀತಿ ಅದರಲ್ಲಿ ವ್ಯಕ್ತವಾಗಿತ್ತೆಂದರೆ ಅವರ್ಣನೀಯ. ನಿಮ್ಮೆಲ್ಲರ ಪ್ರೀತಿಗೆ ನಾನೆಂದು ಚಿರಋಣಿ. ಈ ಪ್ರೀತಿ ನಾನು ಮಾಡುವ ಕೆಲಸದಲ್ಲಿ ಹೀಗೆ ಜೊತೆಗಿದ್ದು ಕೈ ಜೋಡಿಸಿ. ಧನ್ಯವಾದಗಳು.
ಒಳ್ಳೆಯದಾಗಲಿ ತಾಯಿ, ಇಷ್ಟು ವರ್ಷಕ್ಕೆ ಒಬ್ಬ ಉತ್ತಮ ಅಧಿಕಾರಿ ಸಿಕ್ಕಾಗ ಕಳೆದುಕೊಳ್ಳಲು ಸಾಧ್ಯವೇ? ಅವರಲ್ಲಿದ್ದ ಒಬ್ಬರು ನುಡಿದ್ರು. ಮೇಡಮ್, ನೀವಿನ್ನೂ ಹೊರಡಿ, ರೆಸ್ಟ್ ಮಾಡಿ, ಹೆಚ್ಚು ಬಿಸಿಲಿದೆ. ಸ್ಟೂಡೆಂಟ್ ಒಬ್ಬನ ಮಾತಿಗೆ, ಪರವಾಗಿಲ್ಲ, ನೀವೆಲ್ಲ ಬಿಸಿಲಲ್ಲಿ ನಿಂತಿಲ್ವಾ ನಂಗಾಗಿ, ನಿಮಗಿಲ್ಲದ ಬಿಸಿಲೇ? ಅಯ್ಯೋ ಮೇಡಮ್, ನನಗೆ ನಿಮ್ಮ ಮೇಲೆ ಕ್ರಶ್, ಅದಕ್ಕೆ ನೀವು ಹೆಚ್ಚು ಹೊತ್ತು ಬಿಸಿಲಲ್ಲಿ ನಿಂತರೆ ನೋಡೋಕ್ಕಾಗಲ್ಲ. ತಮಾಷೆಯಾಗಿ ನುಡಿದ ಅವನ ಮಾತಿಗೆ ಗೊಳ್ಳೆಂದು ನಕ್ಕರು ಅಲ್ಲಿದ್ದವರು. ಅವನ ಕೆನ್ನೆ ಹಿಂಡಿ ಕೂದಲಲ್ಲಿ ಕೈಯಾಡಿಸಿದವಳು, ಚೆನ್ನಾಗಿ ಓದು, ಉತ್ತಮ ಭವಿಷ್ಯ ರೂಪಿಸ್ಕೊ, ಆಮೇಲೆ ನಿಂಗೆ ಸುಮಾರು ಜನ ನೀವು ನನ್ನ ಕ್ರಶ್ ಅಂತಾರೆ. ಅವಳ ಮಾತಿಗೆ ಅಭಿಮಾನದಿಂದ ನೋಡಿದ್ರಲ್ಲ. ಮಗನೇ, ಓದ್ತಿರೋದು ಇನ್ನು ಪಿ ಯು ಸಿ, ಆಗಲೇ ನಿಂಗೆ ನಮ್ಮ ಹುಡುಗಿ ಮೇಲೆ ಕಣ್ಣು, ಸಿಗು ಕೈ ಕಾಲು ಮುರಿತೀನಿ ಮನದಲ್ಲಿಯೇ ಹೇಳಿಕೊಂಡ ತೇಜ. ಹೂವಿನ ಬೊಕ್ಕೆಯೊಂದಿಗೆ ಅವಳ ಮುಂದೆ ನಿಂತಿದ್ದ ಅಗ್ನಿ. ಕಂಗ್ರಾಟ್ಸ್ ಮಾಡೋಕೆ ಏನಾದರೂ ಬಂದಿದ್ದಾನ ಅಗ್ನಿ? ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ. Thank you. ಅಗ್ನಿ ಬಂದಿರೋದು ನಿಜಕ್ಕೂ ಕಡಲಿಗೆ ಕಂಗ್ರಾಟ್ಸ್ ಹೇಳೋಕ್ಕ ಅಥವಾ ಬೇರೆನಾ? ಯೋಚನೆ ಮಾಡ್ತಾ ಇರಿ. ಹಾಗೆ ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸಿ.